ಓ POLICE ಬಂತು ಇದೇ ಟೈಮಲ್ಲಿ. ಸರ್ ತುಮಕೂರು. ನಮ್ಮ ಮೂರು ಬೈಕ್ಸ್ ಹತ್ರ ನಿಂತ್ಕೊಂಡು ಜೋಡಿ ಫೋಟೋ ತೆಗಿಸ್ತಾ ಇದ್ದೀವಿ. ಗೈಸ್ ಏನು ಸೈಕೈತೆ ಮೂರು ಜೋಡಿನೂ. ಬಾರಾಚುಕ್ಕಿ ವಾಟರ್ ಫಾಲ್ಸ್ ಹತ್ರ ಬಂದಿದ್ದೀವಿ. ಏನಿದೆ ಮಾತ್ರ ವ್ಯೂ ಸಕ್ಕದಾಗೈತೆ ಮಾತ್ರ. ಅದು ನೀರು ಬೀಳ್ತೈತಲ್ಲ ಅಲ್ಲಿ ಫಾಗ್ ಥರ ಎಷ್ಟು ನೀಟಾಗಿ ಎದ್ದೊಳ್ತೈತಲ್ವ. ಫುಲ್ಲು ಬಿಸಿಲಿಗೆ ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀವಿ ಎಲ್ಲರೂ. ವಾಟರ್ ಫಾಲ್ಸ್ ನೋಡೋಣ ಅಂತ ಹೋಗಿದ್ದೀವಿ. ಕೋತಿಗಳು ನೋಡಿ ಏನು ಗತಿ ಮಾಡಿದ್ದವು ನಮ್ಮ ಗಾಡಿನ. ಹಾಯ್ ಫ್ಯಾಮ್, ಎಲ್ಲ ಹೆಂಗಿದ್ದೀರಾ? ಸಕ್ಕತ್ತಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to my new vlog. Ice ಎಲ್ಲ ಫುಲ್ ಆಗ್ತಿದ್ದಾರೆ. ಅವ್ರದ್ದು ಫುಲ್ ಟ್ಯಾಂಕ್ ಆಗಿದೆ, ನಂದು ಫುಲ್ ಟ್ಯಾಂಕು, ನಮ್ಮ ಹುಡುಗಂದು ಫುಲ್ ಟ್ಯಾಂಕು, ಮೂರು ಗಾಡಿನೂ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೊರಟಿದ್ದೀವಿ. ನಾ ಈಗ ಎಲ್ಲಿ ಹೊರಟಿದ್ದೀವಿ ಅಂತಂದರೆ ಗಗನಚುಕ್ಕಿ ಫಾಲ್ಸ್ ಅಂತ. ಆಲ್ಮೋಸ್ಟ್ ತುಮಕೂರಿಂದ ಒಂದು ನೂರ ಮೂವತ್ತೈದು ಕಿಲೋಮೀಟ್ರ್ ಇದೆ.
ಟ್ವೆಂಟಿ ಲಾಸ್ಟ್ ಓಕೆನಾ?
ಹಾಂ ಓಕೆ ಓಕೆ,
ಅದ್ರ ಮೇಲೆ ಖಾಲಿ ರೋಡ್ ಇದ್ರು ಹೋಗೋದು ಬೇಡ.
ಹಾಂ ಸರಿ.
ಬರ್ರಿ.
ಹ್ಞೂ ರಾಕೆಟ ಒನ್ ಟ್ವೆಂಟಿ ಲಾಸ್ಟು. ಮೂರೇ ಜನ ತುಮಕೂರಿಂದ ಹೋಗ್ತಾ ಇರೋದು. ನಾನು, ನಮ್ಮ ಗಾಡ್ ರೈಡರು ಮತ್ತು ನಮ್ಮ ರಾಕೆಟ್ ಟೂ ಹಂಡ್ರೆಡು, ಮೂರು ಕೂಡ ಕೆ ಟಿ ಎಮ್ ಏನೇ. ಡ್ಯೂಕ್ ಟೂ ಹಂಡ್ರೆಡು, ಇನ್ನೊಂದು ನಮ್ಮ ಗಾಡ್ ರೈಡರ್ ಪ್ರೋದು ಆರ್ ಸಿ ಟೂ ಹಂಡ್ರೆಡು. ಗುರು ಇಲ್ಲಿ ನೋಡು ಗುರು, ಯಾರೋ ಹುಡುಕಿ ಗೇರ್ ಗಾಡಿ ಓಡಿಸ್ಕೊಂಡು ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇದ್ದೆ. ಯಪ್ಪ ಬ್ರೋ, ಇನ್ಮೇಲೆ ಲೇಡೀಸ್ ಲೇಡೀಸ್ ರೈಡರ್ಸೇ ಜಾಸ್ತಿ ಆಗ್ತಾರೆ.
ಹ್ಞೂ
ಈಗೆಲ್ಲ ಸ್ಟಾರ್ಟ್ ಆಗ್ತಿದ್ದಾರೆ ಬ್ರೋ ಲೇಡೀಸು ಕೂಡ ರೈಡ್ ಹೋಗೋದು. ಆದ್ರೂ ಏನ್ ಗತ್ತಲ್ಲಿ ಗಾಡಿ ಓಡಿಸ್ತಿತ್ತಲ್ವಾ ಬ್ರೋ.
ಉಳಿಸ್ತಾಳೆ.
ಹಾ ಫೈನಲಿ ಗಗನಚುಕ್ಕಿ ಫಾಲ್ಸಲ್ಲಿ ಇದ್ದೀವಿ. ಸೊ ಇನ್ನೂ ಇದೇನು ಇದು ರೆಡಿ ಆಗ್ತಿದೆ. ಅಲ್ಲಿ ಇದು ರೆಡಿ ಆದಮೇಲೆ ಅಲ್ಲಿ ಕೆಳಗಡೆವರೆಗೂ ಹೋಗ್ಬೋದು.
ಇದು ನಮ್ಮ ಮತ್ತೆ ಇದು ಇದೆಲ್ಲ ಈಗ ಮಾಡಿರೋದು.
ಆದರೂ ಸಕ್ಕತ್ತಾಗೈತೆ ಬ್ರೋ ವ್ಯೂ ಪಾಯಿಂಟ್ ಮಾತ್ರ.
ಆ್ಯಕ್ಚುಲಿ ಅಕ್ಟೋಬರ್ ನವೆಂಬರಲ್ಲಿ ಬಂದಿದ್ರೆ ನಿಜ ಇದು ಕ್ರೇಜಿ ಆಗಿರೋದು.
ಹಾಂ ಆ್ಯಕ್ಚುಲಾಗಿ ಇವಾಗ ನೀರು ಕಡಿಮೆ ಇದೆ, ಬಟ್ ಆದರೂ ಸಕ್ಕತ್ತಾಗಿ ಕಾಣಿಸ್ತೈತೆ. ಇನ್ನು ನೀರಿರೋ ಟೈಮಲ್ಲಿ ಬಂದುಬಿಟ್ರಂತೂ ಬೆಂಕಿ.
ಅದು ಅರ್ಲಿ ಮಾರ್ನಿಂಗ್ ಏನಾದರೂ ಒಂದು ಸಿಕ್ಸ್ ಸೆವೆನಿಗೆ ಇಲ್ಲಿ ಇದ್ರೆ ಫಾಗು ನೀರು ಎರಡರಲ್ಲಿ ಯಾವುದು ಅಂತ ಹುಡುಕೊಂಡು ಕೂತ್ಕೊಬೇಕಾಗುತ್ತೆ.
ಹಾಂ ಆದರೂ ನೋಡಿ ಇಷ್ಟು ಬಿಸಿಲಿದ್ರು ಅದು ನೋಡ್ರಿ ನೀರು ಬೀಳ್ತೈತಲ್ಲ ಅಲ್ಲಿ ಫಾಗ್ ಥರ ಎಷ್ಟು ನೀಟಾಗಿ ಎದ್ದೊಳ್ತೈತಲ್ವಾ.
ಹ್ಞೂ
ಇದು ಗಗನಚುಕ್ಕಿ, ಬಾರಾಚುಕ್ಕಿ ಇನ್ನು ಬೇರೆ ಸೈಡ್ ಅದ್ರಿಂದ. ಓಕೆ ಗಾಯ್ಸ್, ನಾವಿವಾಗ ಗಗನಚುಕ್ಕಿ ಫಾಲ್ಸ್ ನೋಡಿಕೊಂಡು ಈಗ ಬಾರಾಚುಕ್ಕಿ ಫಾಲ್ಸ್ ಕಡೆಗೆ ಹೋಗ್ತಿದ್ವಿ. ಮೂರು ಬೈಕನ್ನು ಲೈನಪ್ ಹಾಕಿ ನಮ್ಮ ರಾಕೆಟು ಮತ್ತು ನಮ್ಮ ಗಾಡ್ ರೈಡರ್ ಇಬ್ಬರೂ ವೀಡಿಯೋ ಮಾಡ್ಕೊತಿದ್ದಾರೆ. Orange orange orange.
ಹೋಗೋ ಬರೋರೆಲ್ಲ ನಮ್ಮನ್ನೇ ನೋಡ್ತಾರೆ ಇವರು, ಏನು ಮೂರು ಗಾಡಿನೂ ಒಂದೇ ಥರ ಇದ್ದಾವೆ ಅಂತ. ವ್ಯೂ ಕೂಡ ಅಷ್ಟೇ ಸಖತ್ತಾಗೈತೆ. ಲೈನಪ್ ಹಾಕಿ ಎಲ್ಲ ಫೋಟೋ ಎಲ್ಲ ತಗೊಂಡಿದ್ದೀವಿ.
ಅಂಕಲ್ ಅಂಕಲ್ ಒಂದು ಸ್ಮಾಲ್ ಹೆಲ್ಪ್ ಆಗಬೇಕಿತ್ತು. ನೀವು ಮೂರು ಜನ ಬಂದು ಹಿಂಗೆ ನಿಂತ್ಕೊಂಡ್ರಲ್ಲ ಮೂರು ಗಾಡೀಲಿ, ನಾವು ಮೂರು ಜನ ಹಂಗೆ ಬಂದಿದ್ದೀವಲ್ಲ. ನೆಕ್ ಇವಾಗ ನಾವು ಸಿಂಗಲ್ ಆಗಿ ಬಂದಿದ್ದೀವಿ, ನೆಕ್ಸ್ಟ್ ನಾವು ಮದುವೆ ಆದ್ಮೇಲೆ ನಿಮ್ಮ ಥರನೇ ಅಲ್ವಾ ಬರೋದು, ಅದಕ್ಕೋಸ್ಕರ.
ಒಂದೊಂದು ಜೋಡಿ ಒಂದೊಂದು ಗಾಡಿ ಹತ್ರ ನಿಂತ್ಕೊಳ್ಳಿ. ಈಗ ನೋಡಿ ಮೂರು ಜೋಡಿ ಇದೆ, ಅವರು ಒಂದು ಮಫೇಡು ಎರಡು ಬೈಕಲ್ಲಿ ಬಂದಿದ್ದಾರೆ. ಸೊ ಅವ್ರನ್ನ ನಮ್ಮ ಮೂರು ಬೈಕ್ಸ್ ಹತ್ರ ನಿಂತ್ಕೊಂಡು ಜೋಡಿ ಫೋಟೋ ತೆಗಿಸ್ತಾ ಇದ್ದೀವಿ.
ಆ್ಯಕ್ಚುಲಿ ಏನು ಅಂದರೆ, ಇವ್ರು ಮೂರು ಜನ ಇಲ್ಲಿ ಬಂದು ಲೈನಲ್ಲಿ ನಿಂತ್ಕೊಂಡ್ರು. ನಾವು ಅದೇ ಥಿಂಕ್ ಮಾಡ್ತಿದ್ದು, ನೆಕ್ಸ್ಟು ಫ್ಯೂಚರಲ್ಲಿ ನಮ್ಮದು ಇದೆ ಅಲ್ವಾ ಕೇಸು, ಇವಾಗ ಸೋಲೋ ಬಂದಿದ್ದೀವಪ್ಪ, ನೆಕ್ಸ್ಟು ಹಿಂಗೆ ಸೋಲೋ ಬರಬೇಕಾ, ಬರ್ತೀವಾ? Future is here.
Guys ನೋಡಿ ಮೂರು ಜೋಡಿ ಹೆಂಗಿದೆ. ವಿಡಿಯೋ ಮಾಡ್ತಿದ್ದಾರೆ ಅವರು. ಓ ಪೊಲೀಸ್ ಬಂತು ಇದೇ ಟೈಮಲ್ಲಿ. ಓ ಫೋಟೋ ತಕ್ಕೊಳ್ಳೋ ಟೈಮಲ್ಲಿ ಪೊಲೀಸ್ ಬಂದರು ಗುರು.
ಗಾಡಿ ತೆಗಿಸ್ಕೊತಿದ್ದೀರಾ? ನೂರು ರೂಪಾಯಿ ಇಸ್ಕೊಂಡ್ರೆ ದುಡ್ಡು.
ಗಾಯ್ಸ್ ನಾವು ಪೊಲೀಸ್ನವ್ರು ಬೈತಾರೆ ಅಂತ ಅಂದ್ಕೊಂಡ್ರೆ ಮೂರು ಜೋಡಿ ಹತ್ರ ಫೋಟೋ ತೆಗೆದು ದುಡ್ಡು ನೂರು ನೂರು ರೂಪಾಯಿ ಇಸ್ಕೊಳ್ರಿ ಅಂತಾರೆ. ಎಮ್ಮಿ ಗುರು ಪೊಲೀಸ್ ಅಂತ. ನೋಡಿ ಗೈಸ್ ಏನು ಸೈಕ್ ಐತೆ ಮೂರು.
Thank you.
ಹಾಂ thank you.
ನಾವು thank you.
ಅದೇ ಇವಾಗ ನಾವು ಮೂರು ಜನ ಈ ಬೈಕ್ಸಲ್ಲಿ ಬಂದಿದ್ದೀವಲ್ಲ, ಅದೇ ಥರ ನಾವು ಇನ್ ಫ್ಯೂಚರು ನಿಮ್ಮ ಮೂರು ಜನ ಥರ ಜೋಡಿ ಹಾಕೊಂಡ್ ಬರ್ತೀವಿ ಅಂತ.
Next ವರ್ಷ ಯಾರಪ್ಪ ಪ್ಲಾನು?
ಹಾಂ bye aunty, bye bye, thank you. Rocket ಅವ್ರು ನಿಮಗೆ ಆಶೀರ್ವಾದ ಮಾಡಿದ್ದು, ಮುಂದಿನ ವರ್ಷಕ್ಕೆಲ್ಲ ನೀವು ಹುಡ್ಗಿನ ಕರ್ಕೊಂಡ್ ಬಂದ್ಬಿಡಿ ಇದೇ ಥರ ಜೋಡಿ ಥರ ಅಂತ.
ಹ್ಞೂ ರಾಕೆಟ್
ಬಾ ಹೋಗೋಣ, ಗಾಡಿ ಹತ್ರ ಹೋಗೋಣ.
ಬರೀ ಹೋಗೋಣ.
ಯಾವ್ರವ್ರ
ಸರ್ ತುಮಕೂರು.
ಮೊನ್ನೊಂದು ಹುಡುಗಿ ಅಲ್ವಾ ಕರ್ಕೊಬರೋ ಜೊತೆಲಿ?
ಇಲ್ಲ ಸರ್, ನಾವು ಬೈಕ್ ಲವರ್ಸು.
ಎಲ್ಲಿ ಸರ್?
ನಮ್ಮ ಹುಡುಗಿ ಬೈಕ್ ಇದ್ದಂಗೆ, ಬೈಕ್ನೇ ಕರ್ಕೊಂಬರೋದು, ಹುಡುಗಿಯರ ತನಕ ಎಲ್ಲ ಹೋಗಲ್ಲ.
ಹೌದಾ? ಹುಷಾರ್. ಏನು ಓದ್ತಿದ್ದೀರಿ?
ಸರ್ ಜಾಬ್ ಮಾಡ್ತಾ ಇದ್ದೀನಿ, medical M B B S complete ಮಾಡಿದ್ದೀನಿ, ವರ್ಕ್ ಮಾಡ್ತಾಯಿದ್ದೀನಿ.
ಏನು ಲವ್?
ಸರ್ ನಾನು ಇಂಜಿನಿಯರಿಂಗು.
ಓಕೆ ಆಯ್ತು, ಹುಷಾರು, ಒಳ್ಳೇದಾಗ್ಲಿ.
ಹಾಂ thank you sir. S ಹಾಂ okay sir, thank you sir.
ಜೋಪಾನ ಗೌಡ್ರು.
Thank you thank you.
Police ಅಂದರೆ ಈ ಥರ ಇರಬೇಕು. ಏನು ಬ್ರೋ ಎಷ್ಟು ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರೆ ಹೇಳಿ ಅವರು.
ಒಳ್ಳೆ ಪೊಲೀಸು ಕರ ಏನು ಗೊತ್ತಾ, ರೆಸ್ಪೆಕ್ಟ್ Give respect, take respect.
ದೇವ್ರಣೆ. ಹಾಂ ಗೈಸ್, ನಾವಿವಾಗ ಗಗನಚುಕ್ಕಿ ನೋಡಿಕೊಂಡು ಬಾರಾಚುಕ್ಕಿ ಫಾಲ್ಸ್ ಹತ್ರ ಇನ್ನೇನು ಬಂದಿದ್ದೀವಿ. ಸೊ ನೋಡೋಣ ಬನ್ನಿ. ನಾನು ಕೂಡ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು. ಗಗನಚುಕ್ಕಿಗೆ ಬಾರಾಚುಕ್ಕಿಗೆ ಬಂದಿರಲಿಲ್ಲ ನಾನು ಯಾವತ್ತೂ. ಸೊ ನಮ್ಮ ಗಾಡ್ ರೈಡರ್ ಬ್ರೋ ಪ್ಲ್ಯಾನ್ ಮಾಡಿ ಎಲ್ಲ ಕರ್ಕೊಂಬಂದಿದ್ದಾರೆ. ಸೊ ನೋಡೋಣ ಬನ್ನಿ ಯಾವ ಥರ ಇರುತ್ತೆ ಅಂತ. ಬಾರಾಚುಕ್ಕಿ ವಾಟರ್ ಫಾಲ್ಸ್ ಹತ್ರ ಬಂದಿದ್ದೀವಿ ಅಂತಂದರೆ ಹತ್ರ ಹೋಗೋದಕ್ಕಾಗಲ್ಲ. ಸೊ ಯಾವ ಥರ ಜೋಗ್ ಫಾಲ್ಸ್ನ ನಾವು ದೂರದಿಂದ ನೋಡ್ತೀವೋ ಸೊ ಅದೇ ಥರ ನೋಡಿ ಎಂಜಾಯ್ ಮಾಡ್ಬೋದು ಅಷ್ಟೇ. ಆ್ಯಕ್ಚುಲಾಗಿ ಮಧ್ಯಾಹ್ನ ಆಗಿದೆ, ಹೆವಿ ಬಿಸಿಲು ಮಾತ್ರ. ಬೆಳಗ್ಗೆ ಹೊತ್ತು ಬಂದರೆ ಸಕ್ಕತ್ತಾಗಿರುತ್ತೆ. ಆಲ್ಮೋಸ್ಟ್ ನೀವು ಯಾವುದೇ ಪ್ಲೇಸ್ ನೋಡ್ತೀರಾ ಅಂತಂದ್ರೂ ಬೆಳಗ್ಗೆ ಹೊತ್ತು ಹೋಗಬೇಕು. ಯಾಕಂತಂದರೆ ಬೆಳಗ್ಗೆ ಹೊತ್ತು ಫಾಗ್ ಇರುತ್ತೆ, ಅದ್ರ ಜೊತೆಗೆ ಬಿಸಿಲಿರಲ್ಲ. ಸೊ ಹಂಗಾಗಿ ಗ್ರೀನರಿ ಜೊತೆಗೆ ಪ್ಲೇಸು ಕೂಡ ಅಷ್ಟೇ ಸಕ್ಕತ್ತಾಗಿ ಕಾಣಿಸುತ್ತೆ. ಬಟ್ ಮಧ್ಯಾಹ್ನದ ಹೊತ್ತು ಬಂದರೆ ಸೊ ನಮಗೆ ಬಿಸಿಲು ಬೇರೆ ಹೊಡಿತಿರುತ್ತೆ, ಅದ್ರ ಜೊತೆಗೆ ಗ್ರೀನರಿ ಅಷ್ಟೊಂದಾಗಿ ಕಾಣಿಸಲ್ಲ, ಫಾಗ್ ಇರಲ್ಲ. ಸೊ ಹಂಗಾಗಿ ಮಧ್ಯಾಹ್ನದ ಹೊತ್ತು ಅಷ್ಟಕ್ಕಷ್ಟೇ. ಬಟ್ ಬೆಳಗ್ಗೆ ಹೊತ್ತು ಬರಬೇಕು, ಸಕ್ಕತ್ತಾಗಿರುತ್ತೆ ಮಾತ್ರ. ನೋಡಿ ಏನಿದೆ ವ್ಯೂ, ಏನಿದೆ ಮಾತ್ರ ವ್ಯೂ ಸಕ್ಕತ್ತಾಗೈತೆ ಮಾತ್ರ.
ಅದೊಂದಿದ್ರೆ ಚೆನ್ನಾಗಿರತ್ತಲ್ಲ.
ನೋಡಿ ಅಲ್ಲಿ ಹೋಗಿದ್ರೆ ಚೆನ್ನಾಗಿರುತ್ತೆ, ಬಟ್ ಅಲ್ಲಿ ಹೋಗೋದಕ್ಕೆ ಆಗಲ್ವಲ್ಲ,
ಬಿಡಲ್ಲ, ಹೋಗ್ಬೋದು.
ಬಿಡೋದು ಇಲ್ಲ ಆಗೋದು ಇಲ್ಲ. ಅದೇ ಹೋಗ್ಬಿಡ್ಬೇಕಷ್ಟೇ ಒಂದೇ ಸರಿ ಅಲ್ಲಿಗೆ ಹೋದರೆ, ಕೆಳಗಡೆ ಹೋದರೆ.
ರಾಕೆಟ್ ಹಾರ್ಕೊಂಡಂಗೆ ಹೋಗ್ಬೇಕಲ್ಲಿಗೆ.
ಅಪ್ಪ ನೀನು ರಾಕೆಟ್ ಟೂ ಹಂಡ್ರೆಡು ಹೋಗ್ತೀಯಪ್ಪ, ನಾವು ಹೋಗಲ್ಲ, ಏನು ಮಾಡೋಣ? ನೀನಂತೂ ರಾಕೆಟ್ ಟೂ ಹಂಡ್ರೆಡ್ ಅಂತ ಹೆಸರೇ ಇಕ್ಕೊಂಬಿಟ್ಟಿದ್ಯಾ, ಹೋಗ್ತೀಯ. ಆದರೂ ಸಕ್ಕತ್ತಾಗೈತಲ್ವ ಮಗ. ಬಾರಾಚುಕ್ಕಿಗೆ ಬಂದಿದ್ದೀವಿ, ಬಾರಾಚುಕ್ಕಿ ಫಾಲ್ಸ್ಗೆ. ಹೆವಿ ಸುಸ್ತಾಗ್ಬಿಟ್ಟಿದ್ದೀವಿ ಮಾತ್ರ. ಯಾವ ರೇಂಜಿಗೆ ಅಂದರೆ ಫುಲ್ಲು ಬಿಸಿಲು, ಫುಲ್ಲು ಬಿಸಿಲಿಗೆ ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀವಿ ಎಲ್ಲರೂ. ಯಾವ ಥರ ಅಂತಂದರೆ ಮಾರ್ನಿಂಗ್ ಫುಲ್ಲು ಚಳಿ ಇತ್ತು ಅಂತ ಒಂದು ಟೀ ಶರ್ಟು, ಅದ್ರ ಮೇಲೆ ಒಂದು ಜಾಕೆಟು, ಅದ್ರ ಮೇಲೆ ಅಪ್ಪರ್ ಹಾಕ್ಕೊಂಡಿದ್ವಿ. ಸೊ ಅದು ಹಾಕ್ಕೊಂಡು ಇವಾಗ ಫುಲ್ಲು ಬಿಸಿಲಾಗ್ಬಿಟ್ಟು ಫುಲ್ಲು ಸೆಕೆ ಸುತ್ಕೊಂಡಂತೂ ನಡೆಯೋಕ್ಕಾಗ್ದಿರೋಷ್ಟು ಸುಸ್ತಾಗ್ಬಿಟ್ಟಿದ್ದೀವಿ. ಸೊ ಸದ್ಯಕ್ಕೆ ನೀವು ನೋಡ್ದಂಗೆ ಬಾರಾಚುಕ್ಕಿ ವಾಟರ್ ಫಾಲ್ಸಲ್ಲಿದ್ದೀವಿ. ಈಗ ಇಲ್ಲಿಂದ ಎಲ್ಲರ ಊಟಕ್ಕೆ ಅಥವಾ ಅಟ್ಲೀಸ್ಟ್ ಎನರ್ಜಿ ಡ್ರಿಂಕ್ ಆದರೂ ಹಾಕ್ಕೊಳ್ಳೇಬೇಕು, ಆ ಥರ ಸುಸ್ತಾಗ್ಬಿಟ್ಟಿದ್ದೀವಿ. ಬಟ್ ಪ್ಲೇಸ್ ಮಾತ್ರ ವರ್ತ್ it ಅಂತ ಹೇಳ್ಬೋದು. ಆ್ಯಕ್ಚುಲಾಗಿ ಮಾರ್ನಿಂಗ್ ಹೊತ್ತು ಬರಬೇಕಿತ್ತು. ಸೊ ನಾವು ನ್ಯೂ ಇಯರು ಅದು ಇದು ಅಂತ ಎದ್ದು ಲೇಟಾಗಿ ಎದ್ದು, ನಿಮಗೆ ಗೊತ್ತಲ್ಲ ನ್ಯೂ ಇಯರ್ ಬೆಳಗ್ಗೆ ಅಂತಂದರೆ ಡೆಫಿನೆಟ್ಲಿ ಎಲ್ಲ ಲೇಟಾಗಿ ಎದ್ದೇಳೋದು. ಸೊ ಲೇಟಾಗಿ ಎದ್ದು ಬರೋಷ್ಟೊತ್ತಿಗೆ ಮಧ್ಯಾಹ್ನ ಆಗಿಬಿಟ್ಟಿದೆ ಇಲ್ಲಿ. ಸೊ ನೋಡೋಣ, ಆದಷ್ಟು ನೆಕ್ಸ್ಟು ತಲಕಾಡು ಇನ್ನೂ ಇಲ್ಲಿ ಇಲ್ಲಿಂದ ಒಂದು ಟ್ವೆಂಟಿ ತರ್ಟಿ ಕಿಲೋಮೀಟರ್ಸ್ ಇದೆ ಅಷ್ಟೇ. ಸೊ ಅದನ್ನು ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ನೋಡೋಣ, ಟೈಮ್ ಇದ್ದರೆ ಹೋಗ್ತೀವಿ, ಇಲ್ಲಾಂದರೆ ರಿಟರ್ನ್ ಹೊರಟ್ಬಿಡ್ತೀವಿ. ಯಾಕಂದರೆ ಎಲ್ಲರೂ ಸುಸ್ತಾಗ್ಬಿಟ್ಟಿದ್ದೀವಿ. ಏನಪ್ಪ ಯಾವಾಗಲೂ ಮೋಟೋ ವ್ಲಾಗಲ್ಲಿ ವೀಡಿಯೋ ಮಾಡ್ತಿದ್ದವನು ಇವತ್ತು ಫೇಸ್ ತೋರಿಸ್ಕೊಂಡು ವೀಡಿಯೋ ಮಾಡ್ತಾ ಇದ್ದಾನೆ ಅಂತ ನೋಡ್ಬೋದು ನೀವು. ಸೊ ಹೊಸ ವರ್ಷ ಸ್ಟಾರ್ಟ್ ಆಯ್ತಲ್ಲ, ಅಟ್ಲೀಸ್ಟ್ ಈ ವರ್ಷದಿಂದನಾದರೂ ಫಿಫ್ಟಿ ಪರ್ಸೆಂಟೇಜ್ ಆದ್ರೂ ಫೇಸ್ ತೋರಿಸ್ಕೊಂಡು ವ್ಲಾಗ್ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಯಾವ ಥರ ಇರುತ್ತೆ ಅಂತ. ನನಗೆ ಚೆನ್ನಾಗಿ ಅನಿಸಿದ್ರೆ ಮಾತ್ರ ನಾನು ಫೇಸ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂತಂದರೆ ಆ್ಯಸ್ ಯೂಶ್ವಲಿ ಫೇಸನ್ನ ಫೇಸ್ ತೋರಿಸ್ತಿದ್ದಂಗೆ ಆ್ಯಸ್ ಯೂಶ್ವಲಿ ಮೋಟೋ ವ್ಲಾಗ್ ಮಾಡ್ತೀವಲ್ಲ ಅದೇ ಥರ ಕಂಟಿನ್ಯೂ ಮಾಡ್ತೀನಿ. ನೋಡೋಣ ಯಾವ ಥರ ಚೆನ್ನಾಗಿರುತ್ತೆ ಅಂತ. ನೋಡಿ ಗಾಯ್ಸ್, ಇವಾಗ ಬಾರಾಚುಕ್ಕಿ ವಾಟರ್ ಫಾಲ್ಸ್ ನೋಡಿಕೊಂಡು ಬಂದಿದ್ದೀವಿ. ಸೊ ಆ್ಯಕ್ಚುಲಾಗಿ ಏನಾಗಿತ್ತು ಅಂತಂದರೆ, ಗಗನಚುಕ್ಕಿ ವಾಟರ್ ಫಾಲ್ಸ್ ಹತ್ರ ಬೈಕ್ ಹಾಕ್ಬಿಟ್ಟು ವಾಟರ್ ಫಾಲ್ಸ್ ನೋಡೋಣ ಅಂತ ಹೋಗಿದ್ದೀವಿ. ಕೋತಿಗಳು ನೋಡಿ ಏನು ಗತಿ ಮಾಡಿದ್ದವು ನನ್ನ ಗಾಡಿನ, ಇಂಡಿಕೇಟ್ರ್ ಮುರಿದಾಕ್ಬಿಟ್ಟವೆ ಗಾಯ್ಸ್. ಕರೆಕ್ಟಾಗಿ ಇವತ್ತು ಇವತ್ತು ನಮ್ಮ ಅಗಸ್ತ್ಯನ ಬರ್ತಡೆ, ಕರೆಕ್ಟಾಗಿ ಒಂದು ವರ್ಷ ಆಯಿತು, ಒಂದು ಸ್ಕ್ರ್ಯಾಚು ಕೂಡ ಮಾಡಿರಲಿಲ್ಲ. ಕರೆಕ್ಟಾಗಿ ಇವತ್ತೇನೆ ಇಂಡಿಕೇಟ್ರ್ ಮುರಿದಾಕ್ಬಿಟ್ಟವೆ ಗೈಸ್ ಕೋತಿಗಳು, ಮನೆಯಾಳ ಕೋತಿಗಳು ಯಾವ ಈ ಹೊಟ್ಟೆ ಎಲ್ಲ ಉರಿತೈತೆ ನನಗೆ ಇಂಡಿಕೇಟ್ರ್ ಮುರಿದಾಕಿರೋದಕ್ಕೆ. ಯಾವ ಥರ ಕಾಣಿಸುತ್ತೆ ಅಂದರೆ ನೋಡಿ, ಮುರ್ಕೊಂಡೋಗ್ಬಿಟ್ಟೈತೆ ಇದು. ಅಂದರೆ ವೈರ್ ಇರೋದಕ್ಕೆ ಸ್ವಲ್ಪ ಹಂಗೆ ನಿಂತೈತೆ, ಎಲ್ಲಿ ಕಿತ್ಕೊಂಡ್ಬಿಡುತ್ತೋ ಗೊತ್ತಿಲ್ಲ. ಸೊ ಈಗ ಅಲ್ಲೆಲ್ಲರ ಹೋಗ್ತಾ ಫೆವಿಕ್ವಿಕ್ ತಗೊಂಡು ಅಂಟಿಸ್ಕೊಂಡು ಹೋಗ್ಬೇಕು. ಓಕೆ ಗಾಯ್ಸ್, ನಾವಿವಾಗ ಬಾರಾಚುಕ್ಕಿನೂ ನೋಡಿಕೊಂಡು ಈಗ ಹೊರಟಿದ್ದೀವಿ. ನೋಡಿ, ನಮ್ಮ ರಾಕೆಟ್ ಹಂಡ್ರೆಡ್ ಬೈಕ್ ಎತ್ಕೊಂಡಿದ್ದೀನಿ. ನನ್ನ ಬೈಕು ನಮ್ಮ ರಾಕೆಟ್ ಎತ್ಕೊಂಡವನೆ.